ನಾವೀಗ ಮಲವಂತಿಗೆ ಗ್ರಾಮದ ದಿಡುಪೆಯ ಮೇಲಹಿತ್ಲುನಲ್ಲಿದ್ದೇವೆ. ಇಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ಹಾಗಾಗಿ ನಾವೀಗ ಗುಡ್ಡ ಕುಸಿತದ ಪ್ರತ್ಯಕ್ಷ ದರ್ಶನವನ್ನು ನಿಮ್ಮ ಮುಂದೆ ಇಡ್ತೇವೆ.
ರಾತ್ರಿ ಜೆತ್ತಿಪ್ಪುನಾಗ ಬಾರಿ ಮಲ್ಲ ಸೌಂಡ್ ಕೇಂಡು. ಬೊಕ್ಕ ಲಕ್ಕದ್ ಬತ್ತನಾಗ ಪೂರ ಬರೆ ಜರಿದುಂಡು, ಗೋಡೆ ತಾಗುದುಂಡು, ಮಾಡು ಪೂರ ಪೋತುಂಡು. ಬೊಕ್ಕ ರಾತ್ರಿ ಪೋದು ಪಿದಾಯ್ಡ್ ಉಂತು ಎಂಕಲ.
ತಾಲೂಕು ಆಡಳಿತ ಬರಬೇಕಿತ್ತು ಇಲ್ಲಿಗೆ, ಆದ್ರೆ ಇಷ್ಟರವರೆಗೂ ಒಂದೇ ಒಂದು ಅಧಿಕಾರಿಗಳು ಇಲ್ಲಿ ಬರಲಿಲ್ಲ. ಮಣ್ಣು ಕುಸಿತಿರುವಂತದ್ದು ಹಾಗೇ ಇದೆ. ಇವತ್ತು ಇವರು ಇಲ್ಲಿ ನಿದ್ದೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವ್ರು ಏನ್ ಮಾಡ್ಬೇಕು ಅನ್ನುವಂಥದ್ದು ಈಗ ಇವರ ಪ್ರಶ್ನೆ ಆಗಿದೆ. ನಾವೀಗ ಮಲವಂತಿಗೆ ಗ್ರಾಮದ ದಿಡುಪೆಯ ಮೇಲಹಿತ್ಲುನಲ್ಲಿದ್ದೇವೆ. ಇಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ಗುಡ್ಡ ಕುಸಿತ ಎಷ್ಟರ ಮಟ್ಟಿಗೆ ಉಂಟಾಗಿದೆ ಅನ್ನುವಂಥದ್ದು ಈಗ ಇಲ್ಲಿನ ಜನರಿಗೆ ಈಗ ಹೆದರಿಕೆ ಉಂಟಾಗಿದೆ. ಯಾಕೆಂತ ಹೇಳಿದ್ರೆ ಗುಡ್ಡ ಎಲ್ಲಾ ಕಡೆ ಕುಸಿತ ಅಂತ ಸಂದರ್ಭಗಳು ನಡೀತಾ ಇದೆ. ಹಾಗಾಗಿ ನಾವೀಗ ಗುಡ್ಡ ಕುಸಿತದ ಪ್ರತ್ಯಕ್ಷ ದರ್ಶನವನ್ನು ನಿಮ್ಮ ಮುಂದೆ ಇಡ್ತೇವೆ. ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಾವೀಗ ದಿಡುಪೆ ಒಂದು ಹಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ಖಂಡಿತವಾಗ್ಲೂ ಎಲ್ಲಾ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಈ ಒಂದು ಪ್ರಕರಣ ಅಲ್ಲ, ಇನ್ನಷ್ಟು ಪ್ರಕರಣಗಳು ನಡೆಯುವಂತ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಕಳೆದ ಕೆಲವು ದಿನಗಳಿಂದ ಭಾರಿ ಮಳೆ ಸುರಿತಾ ಇದೆ. ಭಾರಿ ಮಳೆ ಸುರಿದಂತಹ ಸಂದರ್ಭದಲ್ಲಿ ಮಣ್ಣು ಹದ ಆಗ್ತದೆ. ಮಣ್ಣು ಹದ ಆದ ನಂತರದಲ್ಲಿ ಗುಡ್ಡ ಕುಸಿತದಂತಹ ಪರಿಣಾಮಗಳು ಉಂಟಾಗ್ತದೆ. ಇದೀಗ ದಿಡುಪೆಯ ಮೇಲಹಿತ್ಲುವಿನಲ್ಲಿ ಗುಡ್ಡ ಒಂದು ಕುಸಿದಿದೆ. ನಿಮಗೆ ನೇರ ದರ್ಶನವನ್ನ ಮಾಡ್ತೇವೆ. ಯಾವ ರೀತಿಯಾದಂತಹ ರೀತಿಯಲ್ಲಿ ಗುಡ್ಡ ಒಂದು ಕುಸಿದಿದೆ, ಅದು ಯಾವ ರೀತಿಯಾಗಿ ಎಫೆಕ್ಟ್ ಆಗ್ತಾ ಇದೆ ಮನೆಯವರಿಗೆ, ಅದರ ಜೊತೆಗೆ ಎಷ್ಟು ಅಶಕ್ತರಾಗಿದ್ದಾರೆ ಈ ಕುಟುಂಬ ಎನ್ನುವಂಥದ್ದನ್ನು ನಿಮಗೆ ನೇರ ದರ್ಶನದ ಮೂಲಕ ತೋರಿಸ್ತಾ ಇದ್ದೇವೆ. ಬನ್ನಿ ನೋಡೋಣ. ಇದು ಮೇಲಹಿತ್ಲುವಿನ ನಾರಾಯಣ ಅವರ ಮನೆಯಾಗಿದೆ. ಮನೆಯ ಪಕ್ಕದಲ್ಲಿರುವಂತಹ ಗುಡ್ಡ ಕುಸಿತ ಉಂಟಾಗಿದೆ. ಕುಸಿತ ಉಂಟಾಗಿರೋದು ಸ್ವಲ್ಪ ಮಟ್ಟಿಗೆ ಅಲ್ಲ, ಎಷ್ಟರ ಮಟ್ಟಿಗೆ ಉಂಟಾಗಿದೆ ಅಂತ ಹೇಳಿದ್ರೆ ನಾಳೆ ಅವರ ಮನೆನೂ ಬೀಳುವಂತಹ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಸ್ವಲ್ಪ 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 ಮಣ್ಣು ಕೆಳಗೆ ಇಳಿತಾನೆ ಬರ್ತಾ ಇದೆ. ಅದರ ಜೊತೆಗೆ ಮರ ಇದೆ, ಕಾಡುಗಳಿದೆ. ಹಾಗಾಗಿ ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಬೇಕು, ಇಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಒಂದು ಬಾರಿ ಇಲ್ಲಿಗೆ ಭೇಟಿ ಕೊಟ್ಟು ನಾರಾಯಣ ಅವರ ಮನೆಯವರ ಪರಿಸ್ಥಿತಿ ಏನಾಗಿದೆ ಅನ್ನುವಂಥದ್ದನ್ನ ನೋಡ್ಲೇಬೇಕು ಎನ್ನುವಂಥದ್ದು you plus ಮನವಿಯನ್ನ ಮಾಡ್ತಾ ಇದೆ, ಕಳಕಳಿಯನ್ನ ಮಾಡ್ತಾ ಇದೆ. ಬನ್ನಿ, ಯಾವ ರೀತಿಯಾಗಿ ಗುಡ್ಡ ಕುಸಿದಿದೆ, ಎಷ್ಟರ ಮಟ್ಟಿಗೆ ಮನೆಗೆ ಹಾನಿಯಾಗಿದೆ ಅನ್ನುವಂಥದ್ದನ್ನ ಪ್ರತ್ಯಕ್ಷ ದರ್ಶನದ ಮೂಲಕ ನಾವು ನಿಮಗೆ ತೋರಿಸ್ತಾ ಇದ್ದೇವೆ.
ನೀವು ಗಮನಿಸ್ತಾ ಇದ್ದೀರಿ ವಿಡಿಯೋದಲ್ಲಿ, ಇದೊಂದು ಕೊಟ್ಟಿಗೆ ತರ ಇರುವಂತಹ ಮನೆಗೆ ಬೇಕಾಗಿರುವ ಸಲಕರಣೆ ಇಡ್ಲಿಕ್ಕೆ ಇರುವಂತಹ ಒಂದು ಕೊಟ್ಟಿಗೆ ಆಗಿದೆ. ಆದ್ರೆ ಈ ಕೊಟ್ಟಿಗೆ ಏನಾಗಿದೆ ಅಂತ ಹೇಳಿದ್ರೆ ಅರ್ಧಕ್ಕರ್ಧ ಮುಚ್ಚಿ ಹೋಗಿದೆ. ಮಣ್ಣು ಈ ಕೊಟ್ಟಿಗೆ ಮೇಲೆ ಬಿದ್ದಿದೆ, ಸಮಾನಾಂತರದಲ್ಲಿ ಮಣ್ಣು ಈ ಕೊಟ್ಟಿಗೆಯ ಮೇಲೆ ಬಿದ್ದಿದೆ. ಹಾಗಾಗಿ ನೀವು ಕಾಣ್ತಾ ಇರ್ಬೋದು ನೋಡಿ, ನನ್ನ ಕಾಲು ಕೂಡ ಇದರೊಳಗೆ ಹೋಗುವಷ್ಟರ ಮಟ್ಟಿಗೆ ಮಣ್ಣು ಇಲ್ಲಿ ತುಂಬಿಕೊಂಡಿರುವಂತದ್ದು. ಎಷ್ಟರ ಮಟ್ಟಿಗೆ ಮಣ್ಣು ಬಿದ್ದಿದೆ, ಮಣ್ಣಿನ ಪ್ರಮಾಣ ಒಂದು ಕಡಿಮೆ ಅಂತ ಹೇಳಿದ್ರೆ ಅರ್ಧ ಕಾಲು ಮುಳುಗುವಷ್ಟು ಮಣ್ಣಿದೆ. ಹಾಗಾಗಿ ಮಣ್ಣು ಎಷ್ಟು ಬಿದ್ದಿದೆ ಅನ್ನುವಂಥದ್ದು, ಕುಸಿತ ಆಗಿದೆ ಅನ್ನುವಂಥದ್ದು ನೀವು ಈ ಒಂದು ವಿಜುವಲ್ ಮೂಲಕ ಗಮನಿಸಬಹುದಾಗಿದೆ. ಈಗ ಬಲಬದಿಯಿಂದ ಒಂದು ಗುಡ್ಡ ಕುಸಿದಿರುವಂಥದ್ದು, ಅದರ ಕೊಟ್ಟಿಗೆಗೆ ಎಫೆಕ್ಟ್ ಆಗಿದೆ. ಅದರ ಜೊತೆಗೆ ಮನೆಯ ಭಾಗಕ್ಕೂ ಭಾಗಶಃ ಎಫೆಕ್ಟ್ ಆಗಿರುವಂಥದ್ದು, ಪರಿಣಾಮವನ್ನು ಬೀರಿರುವಂಥದ್ದು ನಾವು ಗಮನಿಸಬಹುದು ವಿಜುವಲ್ ನಲ್ಲಿ. ಏನು ಪರಿಣಾಮ ಬೀರಿದೆ ಅಂತ ಹೇಳ್ಕೊಂಡು ನಾನೀಗ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ ನಿಮಗೆ. ಇಲ್ಲಿ ನೋಡಿ, ಇದು ಇವರ ಅಡಿಗೆ ಕೋಣೆ. ಅಡಿಗೆ ಕೋಣೆ ಅಂತ ಹೇಳಿದ್ರೆ ಈಗ ಅಡಿಗೆ ಕೋಣೆ ತರನೇ ಇಲ್ಲ, ಆ ರೀತಿಯಾದಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಮಣ್ಣು ಬಿದ್ದಂತ ಹೆದರಿಕೆಯಲ್ಲಿ ಇವರು ಈಗ ಈ ಅಡಿಗೆ ಕೋಣೆಯನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಮಾಡುಗಳ ಓಡನ್ನ ತೆಗೆದಿದ್ದಾರೆ. ಈ ಓಡೇನಿದೆ ಅದನ್ನು ತೆಗೆದು ಬೇರೆ ಹಾಕಿ ಈಗ ಸದ್ಯಕ್ಕೆ ಟರ್ಪಲ್ ಹಾಕಿ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ನೀವು ಗಮನಿಸಬಹುದು ಯಾವ ರೀತಿಯಾಗಿ ಪರಿಣಾಮ ಬೀರಿದೆ ಅಂತ ಹೇಳಿದ್ರೆ, ಇಲ್ಲಿನ ಒಳಗೆಲ್ಲ ಮಣ್ಣು ತುಂಬಿಕೊಂಡಿದೆ. ಮಣ್ಣು ಇದರ ಮೇಲೆ ಬಿದ್ದಿದೆ, ಮಾಡಿನ ಮೇಲೆಗೆ ಬಿದ್ದಿದ್ರಿಂದ ಮಣ್ಣೆಲ್ಲ ಒಳಗೆ ಬಿದ್ದಿದೆ, ರೂಮ್ನೊಳಗೆ ಬಿದ್ದಿದೆ, ಅಡಿಗೆಯ ಕೋಣೆ ಒಳಗೆ ಬಿದ್ದಿದೆ. ಹಾಗೆ ನೋಡಿ ಇಲ್ಲೇ ಕಾಣಿಸ್ತಾ ಇದೆ ನೋಡಿ, ಮಣ್ಣು ಇಲ್ಲಿ ತನಕ ಬಂದಿರುವಂತಹ, ಮೇಲಿಂದ ಕುಸಿತಿರುವಂತಹ ಗುಡ್ಡದ ಮಣ್ಣೇನಿದೆ ಇಲ್ಲಿ ತನಕ ಬಂದಿದೆ. ನೀವು ಈ ಒಂದು ವಿಡಿಯೋನಲ್ಲೇ ನೋಡ್ಬೋದು ಎಷ್ಟರ ಮಟ್ಟಿಗೆ ಮಣ್ಣು ಮೇಲಿಂದ ಬಂದು ಈ ಮನೆಯೊಳಗೆ, ಮನೆ ಮೇಲೆ ಬಿದ್ದಿದೆ ಅನ್ನುವಂಥದ್ದು. ಮಣ್ಣು ಬಿದ್ದಿರೋ ಪರಿಣಾಮ ಈಗ ಇಲ್ಲಿಗೆ ಇವರು ವಾಸಿಸ್ಲಿಕ್ಕೂ ಆಗ್ತಾ ಇಲ್ಲ. ಫಸ್ಟ್ ಕೆಲಸ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ಮಣ್ಣನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡ್ಬೇಕಾದ್ರೆ ತೆರವು ಮಾಡ್ಲಿಕ್ಕೆ ಇವರು ಸಶಕ್ತರಾಗಿಲ್ಲ, ಇವರು ಶಕ್ತರಾಗಿಲ್ಲ, ಇವರಿಗೆ ಬೇಕಾದಂತ ವ್ಯವಸ್ಥೆಗಳಿರ್ಲಿಲ್ಲ. ಗ್ರಾಮ ಪಂಚಾಯತ್ನವರು ಹೇಳಿದ್ರೆ ಗ್ರಾಮ ಪಂಚಾಯತ್ನವ್ರ ಹತ್ರ ಬೇಕಾದಂತ ವ್ಯವಸ್ಥೆಗಳಿಲ್ಲ. ಆದ್ರೆ ತಾಲೂಕು ಆಡಳಿತ ಬರ್ಬೇಕಿತ್ತು ಇಲ್ಲಿಗೆ. ಆದ್ರೆ ಇಷ್ಟರವರೆಗೂ ಒಂದೇ ಒಂದು ಅಧಿಕಾರಿಗಳು ಇಲ್ಲಿ ಬರ್ಲಿಲ್ಲ. ಮಣ್ಣು ಕುಸಿತಿರುವಂತದ್ದು ಹಾಗೇ ಇದೆ. ಇವತ್ತು ಇವರು ಇಲ್ಲಿ ನಿದ್ದೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವ್ರು ಏನ್ ಮಾಡ್ಬೇಕು ಅನ್ನುವಂಥದ್ದು ಈಗ ಇವರ ಪ್ರಶ್ನೆ ಆಗಿದೆ. ಸೊ ನೀವು ಗಮನಿಸುವ ಹಾಗೆ ಆ ಮೇಲಿನ ಗುಡ್ಡದ ಒಂದು ಭಾಗ ಕುಸಿತ ಉಂಟಾಗಿರೋದು, ಅದರ ಮಣ್ಣು, ಆ ಮಣ್ಣು ಕೆಳಗಡೆ ಮನೆ ಹತ್ರ ಬಂದಿರುವಂತದ್ದು, ಮನೆಗೆ ಈ ಮಣ್ಣು ತಾಗಿದೆ. ಆ ಸೈಡ್ನ ಏನು ಅಡಿಗೆ ರೂಮ್ ಏನಿದೆ ಆ ಅಡಿಗೆ ರೂಮ್ಗೆ ಸಂಪೂರ್ಣವಾಗಿ ಮಣ್ಣು ಬಿದ್ದಿರುವಂತದ್ದು. ಆ ಮಣ್ಣನ್ನ ತೆರವು ಮಾಡುವಂತ ಕೆಲಸ ಆಗ್ಬೇಕು. ನೋಡಿ, ಆ ಮಣ್ಣು ಬಿದ್ದಿರುವ ಪರಿಣಾಮ ಕೋಳಿಗೂಡಿತ್ತ ಆ ಬದಿಯಲ್ಲಿ, ಆ ಕೋಳಿಗೂಡು ಇಲ್ಲಿ ತನಕ ಬಂದಿರುವಂತದ್ದು. ಆ ಕೋಳಿಗೂಡು ಹೋಗ್ಲಿ ಬಿಡಿ, ಅದು ಅದೇ ರೀತಿ ಮನುಷ್ಯನಿಗೆ ಆಗ್ತಿದ್ರೆ ಯಾವ ರೀತಿಗೆ ಜವಾಬ್ದಾರಿ ವಹಿಸ್ತಾರೆ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಆಗಿರುವಂತದ್ದು. ಮಣ್ಣಿನ ಸಂಪೂರ್ಣ ಮಣ್ಣು ಈ ಕಡೆ ಬಂದಿದೆ. ಇನ್ನು ಏನಾಗ್ಬೋದು ಅಂತ ಹೇಳಿದ್ರೆ ಫ್ಯೂಚರ್ ಅಲ್ಲಿ, ಸ್ವಲ್ಪ ಭವಿಷ್ಯದ ದಿನಗಳಲ್ಲಿ ಏನಾಗ್ಬೋದು ಅಂತ ಹೇಳಿದ್ರೆ ಮತ್ತಷ್ಟು ಮಣ್ಣುಗಳು ಇಲ್ಲಿಂದ ಉರುಳುವಂತ, ಕೆಳಗೆ ಉರುಳುವಂತ ಸಾಧ್ಯತೆ ಇದೆ. ಧರೆ ಈ ಗುಡ್ಡ ಏನಿದೆ ಮತ್ತಷ್ಟು ಕುಸಿಯುವಂತಹ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಮಳೆ ಬಿದ್ದಷ್ಟು ಈ ಮಣ್ಣು ಹದ ಆಗೋದು ಜಾಸ್ತಿ. ಮಣ್ಣು ಹದ ಆದಂತ ಸಂದರ್ಭದಲ್ಲಿ ಕುಸಿತ ಉಂಟಾಗೋದು ಸಾಧ್ಯತೆ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಮರಗಳು ಮೇಲೆ ಇದೆ. ಈ ಮಣ್ಣು ಬಿದ್ದ ಸಂದರ್ಭದಲ್ಲಿ ಮರಗಳು ಉರುಳಿದ್ರೆ ಖಂಡಿತವಾಗ್ಲೂ ಈ ಮನೆಯವರಿಗೆ ದೊಡ್ಡ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆದಷ್ಟು ಬೇಗ ಇಲ್ಲಿನ ಆಡಳಿತ ಅಧಿಕಾರಿಗಳು ಬರಬೇಕು. ಈ ಒಂದು ಸಮಸ್ಯೆ ಏನಿದೆ ಅದಕ್ಕೆ ತಾತ್ಕಾಲಿಕ ಏನಾದರೂ ಪರಿಹಾರವನ್ನು ಒದಗಿಸಿ ಮತ್ತೆ ಸ್ವಲ್ಪ ದಿನಗಳ ನಂತರ ಮಳೆ ನಿಂತ ನಂತರ ಏನಾದರೂ ದೊಡ್ಡ ಪರಿಹಾರಗಳನ್ನು ಅವರಿಗೆ ನೀಡುವಂತಹ ಎಲ್ಲಾ ಕೆಲಸಗಳನ್ನ ಮಾಡಬೇಕು. ಬಂದಿರುವಂತಹ ಮಣ್ಣು ನೋಡಿ ಮನೆಗೆ ತಾಗಿದೆ, ಮನೆಗೆ ತಾಗಿ ನಿಂತಿದೆ. ಅದಕ್ಕೆ ಈಗ ತೆರವು ಮಾಡುವಂತಹ ಎಲ್ಲಾ ಕೆಲಸಗಳಾಗಬೇಕು. ಆದ್ರೆ ಇವರು ಶಕ್ತರಾಗಿಲ್ಲ ಅದನ್ನ ತೆರವು ಮಾಡ್ಲಿಕ್ಕೆ. ಇಲ್ಲಿನ ಸ್ಥಳೀಯರಿಗೂ ಖಂಡಿತವಾಗ್ಲೂ ಇದು ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಇದಕ್ಕೊಂದು ಸ್ಥಳೀಯ ಆಡಳಿತನೇ ಬರಬೇಕು, ಅಥವಾ ತಾಲೂಕು ಅಧಿಕಾರಿಗಳೇ ಬಂದು ಇದಕ್ಕೆ ಏನ್ ಬೇಕು ಎನ್ನುವಂತಹ ಒಂದು ಮುನ್ನೆಚ್ಚರಿಕೆ ಕ್ರಮ ಜೊತೆಗೆ ಇದಕ್ಕೆ ಸದ್ಯಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಅವರೇ ಮಾಡಿಕೊಡ್ಬೇಕಾಗುತ್ತೆ. ಯಾಕಂದ್ರೆ ಮನೆಗೆ ತಾಗಿದೆ ಈ ಮಣ್ಣೆಲ್ಲ. ಈ ಮಣ್ಣನ್ನ ತೆರವು ಮಾಡುವಂತಹ ಕೆಲಸಗಳು ಆಗ್ಬೇಕು. ಅದರ ಜೊತೆಗೆ ನೆಕ್ಸ್ಟ್ ಆ ಮಣ್ಣುಗಳು ಬೀಳದಂತೆ ಏನ್ ಮಾಡ್ಬೇಕು ಎನ್ನುವಂತಹ ಒಂದು ಪರಿಹಾರ ಕೂಡ ಇಲ್ಲಿನ ಆಡಳಿತ ಮಾಡ್ಬೇಕಾದಂತ ಎಲ್ಲ ಸಂದರ್ಭಗಳು ಸದ್ಯಕ್ಕೆ ಕಾಣ್ತಾ ಇದೆ. ಸೊ ಇವಿಷ್ಟು ಗುಡ್ಡ ಕುಸಿತದ ಪರಿಣಾಮದಿಂದ ಇವರ ಮನೆನೇ ಸಂಪೂರ್ಣವಾಗಿ ಈಗ ಜಖಂ ಆಗಿರುವಂತದ್ದು. ಅದ್ರ ಜೊತೆಗೆ ಈ ಮನೆಯ ಒಂದು ಪರಿಸ್ಥಿತಿ ನೋಡಿದ್ರೆ ಖಂಡಿತವಾಗ್ಲೂ ಇವರು ಶಕ್ತರಾಗಿಲ್ಲ. ಇವರಿಗೆ ಒಂದು ದಾನಿಗಳಾಗಿರ್ಬೋದು ಅಥವಾ ಆಡಳಿತ ಅಧಿಕಾರಿಗಳಾಗಿರ್ಬೋದು, ಖಂಡಿತವಾಗ್ಲೂ ಅವರ ನೆರವು ಬೇಕಿದೆ. ಯಾಕೆಂತ ಹೇಳಿದ್ರೆ ಇವರ ಮನೆಯ ಪರಿಸ್ಥಿತಿ ಕೂಡ ಸರಿ ಇಲ್ಲ. ಅದ್ರ ಜೊತೆಗೆ ಅವರ ಮನೆಯಲ್ಲಿ ಬೇಕಾದಂತ ವ್ಯವಸ್ಥೆಗಳು ಕೂಡ ಇಲ್ಲ. ಸೊ ಹಾಗಾಗಿ ಅವರಿಗೆ ಸ್ಥಳೀಯಾಡಳಿತ, ಅದರ ಜೊತೆಗೆ ತಾಲೂಕಾಡಳಿತ ಅಥವಾ ಸರ್ಕಾರ ಇವರೆಲ್ಲ ಬಂದು ನೆರವು ನೀಡುವಂತಹ ಕೆಲಸ ಮಾಡ್ಬೇಕು. ಯಾಕೆಂತ ಹೇಳಿದ್ರೆ ಆ ಮಣ್ಣು ಮೊದಲ ಕೆಲಸ ಆ ಮಣ್ಣನ್ನ ತೆರವು ಮಾಡುವಂತ ಕೆಲಸ ಆಗ್ಬೇಕು. ಅದಕ್ಕೆ ಬೇಕಾಗಿರುವಂತ JCBಗಳಾಗಿರ್ಬೋದು, ಅದಕ್ಕೆ ಬೇಕಾದ ಸಲಕರಣೆ ಜೊತೆಗೆ ಸ್ಥಳೀಯ ಆಡಳಿತ, ಅದ್ರ ಜೊತೆಗೆ ತಾಲೂಕಾಡಳಿತ ಬರಬೇಕು, ಬಂದು ಇವರಿಗೆ ನೆರವು ಮಾಡಬೇಕು. ಅವ್ರ ಹತ್ರ ನಾವು ಕೇಳುವ ಅವರ ಪರಿಸ್ಥಿತಿ ಹೇಗಿದೆ, ಏನಾಗಿತ್ತು ಈ ಒಂದು ಘಟನೆ ನಡೆದಂತಹ ಸಂದರ್ಭದಲ್ಲಿ, ಅವ್ರ ಜೊತೆ ನಾವು ಮಾತಾಡುವ.
16 11 ಗಂಟೆನಾಗ ಶುರುವಾಗ್ತದೆ.
ಕೂಡ ರಾತ್ರಿ ಮುರಣ್ ರಾತ್ರಿ.
ಮುರಾಣಿ ರಾತ್ರಿ. ಹಾಂ, 2 ಗಂಟೆ ಆದಾಗ ಗಮ್ಮತ್ತು ಯಾರಿಂದ ಜೋಕುಲು ಹಾಕಿ ನಾನು ಬರ್ಲಾಯ್.
ಏರ್ ಪೂರ ಉಲ್ಲ ನಿಕ್ಲಿ ಇಲ್ಲ?
ಎಂಕ ಜೋಕುಲ್ಲ ರಡ್ಡು ಜೋಕುಲ್ಲ ಏನು.
ರಡ್ಡ ಜೋಕುಲ್ಲ ಅದೇ ಮಣ್ಣು ಬೂರ್ದು ಏರ್ಲ ಬತ್ತಿಜೆ ಈತ ಮುಟ್ಟ ಏರ್ಲ ಬತ್ತಿಜೆ ಅದೇ ಈ ಇಲ್ಲಡೆ ನಿಕ್ಲೆ ಜೀವನ ಅಂತ ಎಂಚ ಮಣ್ಣು ಬೋರ್ನಾಗ ದಾದಾಂಡಲ ಸೌಂಡ್ ಬರೋನಿತ್ರ ಎಂಚ ದಾದಾಂಡ್ ಹೊರಟೆ ಬೋರ್ನ ಎಂಚ ಅಂದವು?
ಇಜ್ಜಿ. ಸೌಂಡ್ ಬರ್ತದೆ. ಬೊಕ್ಕ ಬುಡ್ದು ಬರ್ಲ ಜೋಕುಲು.
ಅದೇ ಇತ್ತೆ ದಾದಾಂಡ್ ಅಲ್ಪದ ಫುಲ್ ಮಣ್ಣು ಬೋರ್ದು ಇತ್ತೆ ವೈಟ್ ಪೂರ ಹಾನಿ ಆತನ ನಿಕ್ಲೆ ಇಲ್ಲದ?
ಗೋಡೆ ಪೋತುಂಡು. ಹಾಂ, ಇಲ್ಲ ಅಡಿಗೆ ರೂಮ್ ಪೂರ ಪೋತುಂಡು ಅಂಚ.
ದಾದ ದಾದ ಆವಡು ಮುಂದೆ ನಿಕ್ಲೆ ಇತ್ತೆ ಕೇನಿಲ್ಲ?
ಅಲ್ಲ, ಸರ್ಕಾರದ ಕಡೆ ಉಪಕಾರ ಆಪುಂಡ ಅಂತ ಹೊರಡದು.
ಏರ್ಲ ಬತ್ತಿಜಾರ ಅಧಿಕಾರಿನಕ್ಲೆ ಏರ್ಲ ಮಣ್ಣು ನನ್ಲ ದೆಪ್ಪರ ಆಯ್ಜಿ.
ಏರ್ಲ ಬತ್ತಿಜೆರ್. ಆಯ್ಜಿ.
ಅದೇ.
ಹಾಂ, ಎಂಚಿನ ಪಾತೆರ್ದು ಗೊತ್ತಾಪುಜಿ. ರಾತ್ರೆ ಜೆತ್ತಿಪ್ಪುನಗ ಬಾರಿ ಮಲ್ಲ ಸೌಂಡ್ ಕೇಂಡು. ಬೊಕ್ಕ ಲಕ್ಕದ್ ಬತ್ತನಾಗ ಪೂರ ಬರೆ ಜರಿದುಂಡು, ಗೋಡೆ ತಾಗುದುಂಡು, ಮಾಡು ಪೂರ ಪೋತುಂಡು. ಓಡ್ ದೆತ್ತ ಎಂಕಲ ಆಯ್ತಾ ಜರಿಪುನ ಪಂಡುದು. ಬೊಕ್ಕ ರಾತ್ರೆ ಪೋದು ಪಿದಾಯ್ಡ್ ಉಂತಿ ಎಂಕಲ ಎಂಕಲ ತೆರಿಪ ರಾತ್ರೆ ಓಡೆ ಪೋಪುನ ಜೋಕ್ಲೆ ಮತ್ತೊಂದು ಎಂಕಲ ಮೂಜಿ ಜನ ಇತ್ತ ಇಲ್ಲಲ್ ಬುಡದಿ ಆಸ್ಪತ್ರೆ ಉಲ್ಲಲು.
ನನ್ನಾತ ಜರಿಯುನ
ನಲ್ಲ ಜರಿಪುನ ಅಂದಾಜಿ ಉಂಡು.
ಎರಣ ಪಂಡರ ಎರಣ ಪಂಚಾಯತ್
ಪಂಚಾಯತ್ಗಳು ಪಂಡ ಪಂಚಾಯತ್ ಬತ್ತೆರ್, PDO ಬತ್ತೆರ್, ಅಧ್ಯಕ್ಷರು ಪೂರ ಬತ್ತೆರ್, ತೂತೆರ್.
ತಾಲೂಕು ಎಲ್ಲ ಬೈದೆ.
ತಾಲೂಕುರ್ದು ಬತ್ತಿಜೆರ್.
ಗುಡ್ಡ ಕುಸಿತ ಉಂಟಾಗಿದೆ. ಇಲ್ಲಿನ ಮನೆಯವರು ಅಶಕ್ತರಾಗಿದ್ದಾರೆ. ಆ ಮನೆಗೆ ನೆರವಿನ ಸಹಾಯ ಹಸ್ತ ಬೇಕಾಗಿದೆ. ಆದ್ರೆ ಇದ್ರ ಜೊತೆಗೆ ಈ ಒಂದು ಘಟನೆ ಬಗ್ಗೆ ವಿವರಿಸಲಿಕ್ಕೆ ನಮ್ಮ ಜೊತೆ ಸ್ಥಳೀಯ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಿದ್ದಾರೆ. ಅವರು ನಮ್ಮ ಜೊತೆ ಇದೆ. ಅವ್ರ ಜೊತೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳೋಣ. ಸರ್, ಎಷ್ಟು ಗಂಟೆ ಆಗಿ ನಿಮ್ಗೆ ಏನಾದ್ರು ಮಾಹಿತಿ ಸಿಗ್ತಾ, ಹೇಗೆ ಇದು, ಏನ್ ವಿಚಾರ ಅಂತ?
ನಾವು ನಿನ್ನೆ ಪಂಚಾಯತಿಗೆ ಬರ್ತಾ ಇರುವಾಗ ನನಗೊಂದು ಕಾಲ್ ಬಂತು ಈ ಭಾಗದಿಂದ, ಹೀಗೀಗೆ ಇವರ ಮನೆ ಹತ್ರ ಒಂದು ಗುಡ್ಡ ಕುಸಿತ ಆಗಿ ಅವ್ರ ಮನೆಗೆ ತೊಂದರೆ ಆಗಿದೆ ಅಂತೇಳಿ. ಇಮಿಡಿಯೇಟ್ ನಾವು ಪಂಚಾಯತಿಗೆ ಬಂದು ನಮ್ಮ PDO ಹಾಗೂ ಸ್ಟಾಫ್ಗಳನ್ನೆಲ್ಲ ಕರ್ಕೊಂಡು ಇಲ್ಲಿಗೆ ಬಂದೆವು. ಬಂದೆಲ್ಲ ನೋಡುವಾಗ ಇವ್ರ ಪರಿಸ್ಥಿತಿ ನೋಡಿ ನಮಗೆ ಬೇಸರ ಆಯಿತು. ಯಾಕೆಂತ ಕೇಳಿದ್ರೆ ಒಂದು ಗುಡ್ಡ ಕುಸಿದಿರೋದು ಹೌದು, ಜೊತೆಗೆ ಅವರ ಮನೆಗೆ ತಾಗಿ ಒಂದು ಕೊಟ್ಟಿಗೆ ಅಲ್ಲದೆ ಮನೆಯ ಅಡಿಗೆ ಮನೆ ಅದೆಲ್ಲದೂ ಕಂಪ್ಲೀಟ್ ನೀರು ಒಳಗೆ ಬಂದು ಅವರು ಅದರ ಇದ್ದ ಏನೋ ಸಣ್ಣ ಪುಟ್ಟದಿದ್ದಿದೆ ಅಂತ ತೆಗೆದು ಹೊರಗಿಟ್ಟಿದ್ದಾರೆ. ಪರಿಸ್ಥಿತಿ ಬೇಜಾರಾಗೋದ್ರ ಜೊತೆಗೆ ನಮಗೆ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ನಾನೊಬ್ಬ ಪಂಚಾಯತ್ ಅಧ್ಯಕ್ಷನಾಗಿ ಮಾನವೀಯ ನೆಲೆಯಲ್ಲಿ ಮಾತಾಡಬೇಕಾಗ್ತದೆ. ನಾವಿಲ್ಲಿ ಬಂದು ಅವರ ಚಂದ ನೋಡ್ಕೊಂಡು ಹೋಗೋ ಪರಿಸ್ಥಿತಿ ಆಗಿದೆ. ನಾವಿಲ್ಲಿ ಬಂದ ನಂತರ ಅವ್ರಿಗೆ ಏನಾದರೂ ಸಹಾಯ ಆಗಬೇಕು. ಇಲ್ಲಿಂದ ಏನು ಸಹಾಯ ಮಾಡ್ಬೋದು? ಈಗ ನಾವೇನೇ ಕೇಳಿದ್ರು ನಾವು ಇದನ್ನು ರಿಪೋರ್ಟ್ ಮಾಡುವಂಥ PDO ಅಥವಾ VA ಅವರಿಗೆ ನಾವು ಫಸ್ಟ್ ಹೇಳುವಂಥದ್ದು ನಾವು ಪಂಚಾಯತ್ ಮಟ್ಟದಿಂದ ಗ್ರೌಂಡ್ ಲೆವೆಲಲ್ಲಿ ಅವರಿಗೆ ಹೇಳ್ತೇವೆ. ಅವರಿಗೆ ಕಾನೂನಾತ್ಮಕವಾಗಿ ತೊಡಕುಗಳು. VA ಅವರಿಗೆ ಹೇಳಿದರೆ ನಾವು ಗುಡ್ಡ ಜರಿದಿದ್ದಕ್ಕೆ ಏನೂ ಮಾಡಲಿಕ್ಕೆ ಆಗುವುದಿಲ್ಲ, ಮನೆ ಏನಾದರೂ ಹಾನಿಯಾದರೆ ಮಾತ್ರ ನಾವು ರಿಪೋರ್ಟ್ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಪಂಚಾಯತಿನಿಂದ ಏನಾದರೂ ಸಣ್ಣ ಪುಟ್ಟದ್ದು ಕೊಡುವ ಅಂತ ಕೇಳಿದರೆ ನಮ್ಮಲ್ಲಿ ಫಂಡ್ ಕಡಿಮೆ ಇದೆ, ಇದ್ದಿದ್ರಲ್ಲಿ ಇಂಥ ಅಶಕ್ತ ಕುಟುಂಬಗಳಿಗೆ ನಾವು ಸಹಾಯ ಹಸ್ತ ಚಾಚಲೇಬೇಕು. ನಾವು ಮನಸಾರೆ ಮಾಡಬೇಕಾದ ಕೆಲಸ. ನಮ್ಮಲ್ಲಿ ಕಾನೂನಿನ ತೊಡಕು, ವೈಯಕ್ತಿಕವಾಗಿ ನಾವು ಒಂದು 2,000 ಕೂಡ ಕೊಡಲಿಕ್ಕೆ ನಮಗೆ ಅರ್ಹತೆ ಇಲ್ಲ. ಇಂಥ ಒಂದು ಕೈ ಕಟ್ಟಿ ಹಾಕಿದ ಪರಿಸ್ಥಿತಿ. ನಾನು ಇದರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ತಾಲೂಕು ಆಡಳಿತಕ್ಕೆ ಸರ್ಕಾರದ ಮೂಲಕ ಇಂತಹ ಒಂದು ಬಡ ಕುಟುಂಬಗಳಿಗೆ ಆದ ಒಂದು ಏನು ಶೋಚನೀಯ ಸ್ಥಿತಿಗೆ ಅವರಿಗೆ ಇಮಿಡಿಯೇಟ್ ಆಗಿ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಏನು ಮಾಡ್ಬೋದು? ಈಗ ಗುಡ್ಡ ಕುಸಿದು ನೋಡಿ 5-6 ಅಡಿ ಗೋಡೆಗೆ ತಾಕೊಂಡುಂಟು. ಅದು ಇನ್ನೂ ಹೀಗೆ ಮುಂದುವರೆದು ಮಳೆ ನೀರು ಬಂದರೆ ಇವರು ಮನೆಯೇ ಸರ್ವನಾಶ ಆಗಿ ಇವರು ಬದುಕು ದಾರಿಯಲ್ಲಿ ಬೀಳುವ ಪರಿಸ್ಥಿತಿ ಆಗ್ತದೆ. ನಾವು ಆ ಮಣ್ಣನ್ನು ತೆರವು ಮಾಡಬೇಕು. ಆ ಮಣ್ಣನ್ನು ತೆರವು ಮಾಡಲಿಕ್ಕೆ ಏನು ನಮಗೆ ಮೂಲ ಸಂಪನ್ಮೂಲ ಬೇಕೋ ಅದನ್ನು ತಾಲೂಕಾ ಆಡಳಿತ ವ್ಯವಸ್ಥೆಯಿಂದ ಇಲ್ಲಿಗೆ ಕೊಡುವಂಥ ವ್ಯವಸ್ಥೆ ಆಗಬೇಕಂತ ಕೇಳ್ತೇನೆ. ಈ ಮಲವಂತಿಗೆ ಗ್ರಾಮ ಪಶ್ಚಿಮ ಘಟ್ಟಗಳ ಮಧ್ಯದಲ್ಲಿರುವ ಎಲ್ಲ ಗುಡ್ಡಗಾಡು ಪ್ರದೇಶ ಹೊಂದ್ಕೊಂಡಿರುವಂಥ ಗ್ರಾಮ. ಮಳೆ ಸತತವಾಗಿ ಸುಮಾರು 8-10 ದಿನಗಳಿಂದ ಇದೇ ರೀತಿ ಮಳೆ ನಡೀತಾ ಇದೆ. ಇನ್ನೂ 8 ದಿನಗಳ ಕಾಲ ಇದೇ ರೀತಿ ಮಳೆ ಬಂದರೆ ಈ ಗ್ರಾಮದಲ್ಲಿ ಇನ್ನೂ ಕೆಲವು ಕಡೆ ಈ ಥರ ಜರಿತ ಉಂಟಾಗುವ ಸಾಧ್ಯತೆ ಇದೆ. ನಾನು ನಿನ್ನೆಯಿಂದ ಸತತವಾಗಿ ಈ ಗ್ರಾಮದಲ್ಲಿ ಸುತ್ತುವರಿತಾ ಇದ್ದೇನೆ. ಇಲ್ಲಿಯ ಸ್ಥಳೀಯ ಮುಖಂಡರ ಜೊತೆ, ನಮ್ಮ ಅಭಿವೃದ್ಧಿ ಅಧಿಕಾರಿಯವರ ಜೊತೆ ಇಲ್ಲಿ ಸತತವಾಗಿ ಎಲ್ಲ ಕಡೆ ಸುತ್ತೋಡಿದ್ದೀವಿ. ಈಗಾಗಲೇ ನಾವೊಂದು 3-4 ಸ್ಥಳಗಳಿಗೆ ಭೇಟಿ ನೀಡಿದ್ದೀವಿ. ಇನ್ನೊಂದು ಅರ್ತಿದಡಿ ಎಂಬಲ್ಲಿ ಇನ್ನೊಂದು ಮನೆ ಹೀಗೆ ಆಗಿದೆ. ಪಾಪ ಹೊಸ ಮನೆ ಕಟ್ಟಿ ಕುತ್ಕೊಂಡಿದ್ದಾರೆ. ಸುಮಾರು ಒಂದು 100 ಲೋಡ್ಗಳಿಗೂ ಮಿಕ್ಕಿಯಲ್ಲಿ ಮಣ್ಣು ಜಾರಿ ಬಂದು ಅವರು ಮನೆಗೆ ತಾಗ್ಲಿಕ್ಕಾಗಿದೆ. ಇನ್ನೂ ಏನಾದರೂ ಅದೇ ಥರ ಬಂದರೆ ಆ ಮನೆ ಸಮೇತ ಕೆಳಗೆ ಬರುವಂಥ ಸಾಧ್ಯತೆ ಇದೆ. ನಾನು ಇದನ್ನು ಹೀಗೆ ಕಾನೂನಾತ್ಮಕವಾಗಿ ಎಲ್ರಿಗೂ ಕೇಳುವಾಗ ಕಾನೂನೇ ತೊಡಕು ಹೊರತು ನಮಗೆ ಅಲ್ಲಿ ಎಲ್ರಿಗೂ ಮಾಡುವ ಇಚ್ಛೆ ಇದೆ. ಆದರೆ ಯಾವುದೇ ಅನುದಾನ ಅಲ್ಲಿ ವಿನಿಯೋಗ ಮಾಡಲಿಕ್ಕೆ ಅವಕಾಶಗಳು ಕಡಿಮೆ ಇದೆ. ಸರ್ಕಾರ ಹೇಳ್ತದೆ ಮನೆಯನ್ನು ತೆರೆಸಿ ನಾವು ಅವರಿಗೆ ತೋರಿಸ್ಬೇಕಷ್ಟೇ. ಇನ್ನು ಅಲ್ಲಿ ಕನಿಷ್ಠ ಮಣ್ಣು ತೆಗಿಬೇಕಾದ್ರೆ ಕನಿಷ್ಠ ಒಂದು 30-40 ಗಂಟೆಗಳ ಮಿಷನರಿ ಕೆಲಸ ಮಾಡಬೇಕಾಗ್ತದೆ. ಈಗ ಕೊನೆಗೆ ನೀವು ಅದನ್ನು ಮಾಡಿ ಅಂತ ಹೇಳಿ ಬಂದಿದ್ದೇನೆ ನಾನು. ದೇವರಿದ್ದಾನೆ, ನಮ್ಮಂಥವ್ರೆಲ್ಲರೂ ಸೇರ್ಕೊಂಡು ಏನಾದ್ರು ಮಾಡುವ, ನೀವು ಅದನ್ನು ಮಾಡಿ, ಯಾಕಂದರೆ ನಿಮ್ಮ ಬದುಕು ಮುಖ್ಯ. ಇದನ್ನು ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಇಂಥ ಒಂದು ಏನು ಕುಗ್ರಾಮ ಆಗಿರುವಂಥ ಈ ಮಲವಂತಿಗೆ ಗ್ರಾಮಕ್ಕೆ ವಿಶೇಷವಾಗಿ ನೀವು ಕಾನೂನಿನಲ್ಲಿ ಅವಕಾಶ ಮಾಡಿಕೊಟ್ಟು ಸ್ಥಳೀಯ ಆಡಳಿತ ಹಾಗೂ ತಾಲೂಕು ಆಡಳಿತಕ್ಕೆ ನೆರವನ್ನು ನೀಡಿ ಈ ಬಡ ಜನರ ಕಷ್ಟಕ್ಕೆ ನಾವು ಸಹಾಯ ಆಗುವ ಹಾಗೆ ಅವರಿಗೆ ತುರ್ತಾಗಿ ಮುಂದೆ ನೀವು ಮನೆ ಮಾಡಿಕೊಡುವಂಥದ್ದು, ಮನೆಗೆ ಬರುವ ಅನುದಾನವನ್ನು ಬಿಡುಗಡೆ ಮಾಡುವಂಥದ್ದೆಲ್ಲ ಆಗಬೇಕು. ಅದರ ಜೊತೆಗೆ ಈಗ ಅಲ್ಲಿ ಸೇರಿರ್ತಕ್ಕಂಥ ಒಂದು 25-30 ಲೋಡ್ ಮಣ್ಣಿದೆ, ಇದನ್ನು ಮ್ಯಾನ್ಯುವಲಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಮೆಷಿನರಿ ತರಿಸಿ ನಾವು ಅದನ್ನು ತೆರವು ಮಾಡುವಂಥ ವ್ಯವಸ್ಥೆಗೆ ಸರ್ಕಾರ ನಮಗೆ ಅನುವು ಮಾಡಿಕೊಡ್ಬೇಕಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೂ ಹಾಗೂ ತಾಲೂಕು ಆಡಳಿತಕ್ಕೆ ಆಗ್ರಹ ಪಡಿಸ್ತೇನೆ.
ತಾಲೂಕು ತಹಶೀಲ್ದಾರಿಗೆ ಅಥವಾ ಜನಪ್ರತಿನಿಧಿಗಳ ಶಾಸಕರಿದ್ದಾರೆ ಹರೀಶ್ ಪೂಂಜಾ ಅವರು, ಅವರಿಗೇನಾದರೂ ಮಾಹಿತಿಯನ್ನು ರವಾನಿಸಿದ್ರ?
ನಾವು ಈಗಾಗಲೇ ಎಲ್ಲರಿಗೂ ಇದನ್ನು ಮಾಹಿತಿ ಕೊಟ್ಟಾಗಿದೆ. ತಾಲೂಕು ಆಡಳಿತಕ್ಕೆ VA ಅವರ ಮೂಲಕ ನಮ್ಮ ಅಭಿವೃದ್ಧಿ ಅಧಿಕಾರಿಯವರು ಎಲ್ಲ ವಿಚಾರಗಳನ್ನು ಅವರು ಅವರಿಗೆ ತಲುಪಿಸಿದ್ದಾರೆ. ನಮ್ಮ ಕರ್ತವ್ಯ ಏನಿದೆ ಅದನ್ನು ನಾವು ನಿಭಾಯಿಸಿದ್ದೇವೆ.
ಓಕೆ, ಇನ್ನಷ್ಟು ಇದರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸ್ಥಳೀಯ ಮುಖಂಡರೊಬ್ಬರು ಇದ್ದಾರೆ. ಸರ್, ನೀವು ಘಟನೆ ಆದಾಗ ನೀವು ಇಲ್ಲಿಗೆ ಬಂದಿದ್ರು, ಏನಾಗಿತ್ತು ಆ ಪರಿಸ್ಥಿತಿ ಅಂತ?
ಘಟನೆ ಟೈಮಲ್ಲಿ ನಾನು ಇಲ್ಲಿಗೆ ಬಂದಿರಲಿಲ್ಲ. ನಿನ್ನೆ ತಾನೇ ನಮಗೆ ಗೊತ್ತಾಯಿತು ಈ ಥರ ಆಗಿದೆ ಅಂತ. ನಮ್ಮ ಮಲವಂತಿಗೆ ಗ್ರಾಮದಲ್ಲಿ ಇದು ಒಂದೇ ಅಲ್ಲ, ಸುಮಾರು ಒಂದು 10-12 ಕಡೆ ಇದೇ ಥರದ ಪರಿಸ್ಥಿತಿಗಳು ಆಗಿದ್ದಾವೆ. ಎಲ್ಲ ಅಧಿಕಾರಿಗಳಿಗೆ ಮಾಹಿತಿ ಇದೆ. ಮಲೆನಾಡು ಈ belthangady ತಾಲೂಕಿನ ತುತ್ತ ತುದಿಯಲ್ಲಿರುವಂತಹ ಗ್ರಾಮ ಅಂದರೆ ಈ ನಮ್ಮ ಮಲವಂತಿಗೆ ಗ್ರಾಮ. ಈ ಮಲವಂತಿಗೆ ಗ್ರಾಮವು ಮಲೆನಾಡಿಗೆ ಹೊಂದಿಕೊಂಡಿರುವುದರಿಂದ ಆ ಕಡೆಯಿಂದ ಮಲೆನಾಡಿಂದ ಬರುವಂತಹ ಮಳೆಯು, ಈ ಕಡೆಯ ಮಳೆಯು, ಎಲ್ಲ ಮಳೆಗಳು ಸೇರಿ ತುಂಬ ಮಳೆ ಆಗೋದ್ರಿಂದ ಎಲ್ಲ ಕಡೆ ಗುಡ್ಡಗಳು ಜರಿತಾ ಇದ್ದಾವೆ. ಯಾವುದೇ ಅಧಿಕಾರಿಗಳು ನಮಗೆ ಬಂದು ಸ್ಪಂದಿಸ್ತಾ ಇಲ್ಲ. ಸ್ಥಳೀಯ ಪಂಚಾಯತ್ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿಯವರು ಮಾತ್ರ ಬಂದು ಸ್ಪಂದಿಸಿರುತ್ತಾರೆ, ಬಿಟ್ಟರೆ ಬೇರೆ ಯಾವುದೇ ಒಬ್ಬ ಅಧಿಕಾರಿಗಳು ಇಲ್ಲಿಗೆ ಬಂದಿಲ್ಲ. ಶಾಸಕರು ನಾವು ಅವರಿಗೆ ಮಾಹಿತಿಯನ್ನು ಕೊಟ್ಟಾಗ ಅವರು ವಿಧಾನಸೌಧದ ಅಧಿವೇಶನದಲ್ಲಿ ಇರುವ ಕಾರಣ ಅದಕ್ಕೆ ತುರ್ತಾಗಿ ನೀವು ಅಲ್ಲಿಗೆ ಹೋಗಿ ನನಗೆ ಮಾಹಿತಿಯನ್ನು ಕೊಡಿ, ಮುಂದಿನ ಕ್ರಮಗಳನ್ನು ನಾನು ಕೈಗೊಳ್ಳುತ್ತೇನೆ ಎಂಬ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗೆ ಅವರು ನಾಳೆ ನಮಗೆ ಬೆಳಿಗ್ಗೆ ಫೋನ್ ಮಾಡಲಿಕ್ಕೆ ಹೇಳಿದ್ದಾರೆ, ಭರವಸೆಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. 2019ರಲ್ಲಿ ಇದೇ ಥರ ಫ್ಲಡ್ ಆದ ಇದಕ್ಕಿಂತ ದುಪ್ಪಟ್ಟು ಅದು ತುಂಬ ಫ್ಲಡ್ ಆದಾಗ ನಮಗೆ ಶಾಸಕರು ತುಂಬ ರೀತಿಯಿಂದ ಹೆಲ್ಪ್ ಮಾಡಿದ್ದಾರೆ. ಎಲ್ಲ ರೀತಿಯಿಂದ ಅವರ ಕಡೆಯಿಂದ ಒಂದು ಫ್ಲಡ್ ಆದಂಥ ಸನ್ನಿವೇಶದಲ್ಲಿ ಎಂತೆಂಥ ಮರಗಳು ಬಿದ್ದು ಎಂತೆಂಥ ಮನೆಗಳು ಬಿದ್ದದ್ದನ್ನು ಎಲ್ಲ ಒಂದು ವಾರದ ಒಳಗಡೆ ಎಲ್ಲ ಹೇಗೆ ಮೊದಲು ಹೇಗಿತ್ತು ಅದೇ ಥರ ಮಾಡುವಂಥ ಕೆಲಸವನ್ನು ನಮ್ಮ ಶಾಸಕರು ನಿಭಾಯಿಸಿದ್ದಾರೆ. ಹಾಗಾಗಿ ಇದನ್ನು ಕೂಡ ಅವರಿಗೆ ಮನವರಿಕೆ ಮಾಡಿದ್ದೇವೆ. ಅವರ ಮೂಲಕ ತಾಲೂಕು ಆಡಳಿತ ಕಚೇರಿಗಳಿಗೆ, ಜಿಲ್ಲಾಡಳಿತಕ್ಕೆ ಹಾಗೂ DC ಅವರಿಗೆ ಹಾಗೂ ಸರ್ಕಾರಕ್ಕೆ ಮುಟ್ಟುವ ಹಾಗೆ ನಿಮ್ಮ ಚಾನಲ್ನ ಮುಖಾಂತರ ಮುಟ್ಟುವ ಹಾಗೆ ಈ ಕೆಲಸಗಳನ್ನು ಒಳ್ಳೆಯ ರೀತಿಯಿಂದ ಅವರಿಗೆ ಒಂದು ಬದುಕು ಕಟ್ಟಿಕೊಡಲಿಕ್ಕೆ ಬರೀ ಸರ್ಕಾರದಿಂದ ಮಾತ್ರ ಅಲ್ಲ, ಯಾವುದೇ ದಾನಿಗಳಿದ್ದರೂ ಯಾರೇ ಇದ್ದರೂ ನಮ್ಮೊಟ್ಟಿಗೆ ಸ್ಪಂದಿಸಿ, ನಾನು ಕೂಡ ಅದರ ಒಟ್ಟಿಗೆ ನಾನು ಸಹ ಸ್ಪಂದಿಸ್ತೇನೆ. ಇನ್ನು ಕೆಲವು ಕಡೆಗೆ ಹೋದಾಗ ನಮ್ಮ ಕೈಯಲ್ಲಿ ಆದ ಸಹಾಯವನ್ನು ನಾವು ಮಾಡಿದ್ದೇವೆ, ಇನ್ನು ಮುಂದೆಯೂ ಮಾಡ್ತೇವೆ. ಎಲ್ಲರೂ ಸೇರಿ ಎಲ್ಲರ ಬದುಕನ್ನು ನಮ್ಮ ಬದುಕಿನ ಹಾಗೆ ಮತ್ತೊಬ್ಬರ ಬದುಕು ಎಂದು ತಿಳ್ಕೊಳ್ತಾ ಎಲ್ಲರ ಬದುಕನ್ನು ಒಳ್ಳೆ ರೀತಿಯಿಂದ ಬದುಕು ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡಿ. ಇಂಥ ಒಂದು ಅವಕಾಶ ಕೊಟ್ಟಂಥ ಮಾಧ್ಯಮದವರಿಗೆ ಧನ್ಯವಾದವನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇದು ಸ್ಥಳೀಯರ ಆಕ್ರೋಶ ಆಗಿದೆ. ತಾಲೂಕಾಡಳಿತ ಅದರ ಜೊತೆಗೆ ಸರ್ಕಾರ ಈ ಕುಗ್ರಾಮದ ಮನೆಗೆ ಬರಬೇಕು, ಇಲ್ಲಿನ ಪರಿಸ್ಥಿತಿಯನ್ನು ಆಲಿಸಬೇಕು, ಅವರ ಸಮಸ್ಯೆಗಳಿಗೆ ಕಿವಿ ಕೊಡಬೇಕು ಅನ್ನುವಂಥದ್ದು ಸ್ಥಳೀಯರ ಒಂದು ಆಕ್ರೋಶ ಆಗಿದೆ. ಅದರ ಜೊತೆಗೆ ಮನೆಯವರ ಬೇಡಿಕೆ ಏನು ಅಂತ ಹೇಳಿದ್ರೆ, ನಮ್ಮನ್ನ ಈ ಕಷ್ಟದಿಂದ ದೂರ ಮಾಡಿ, ಇಂತಹ ಗುಡ್ಡ ಕುಸಿತದಂತಹ ಸಮಸ್ಯೆಗಳಿಂದ ನಮಗೆ ದೂರ ಮಾಡಿ ನಮ್ಮನ್ನ ಎನ್ನುವಂತಹ ಬೇಡಿಕೆಯನ್ನು ಅವರು ಇಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಪುಟ್ಟ ಪುಟ್ಟ ಮಕ್ಕಳ ಜೊತೆ ಅವರು ಜೀವನ ಮಾಡ್ತಾ ಇದ್ದಾರೆ. ರಾತ್ರಿ ಏಕಾಏಕಿ ಈ ರೀತಿ ಧರೆಗಳು ಉರುಳಿದ್ರೆ, ಕುಸಿದ್ರೆ ಯಾವ ರೀತಿಯಾಗಿ ಜೀವಕ್ಕೆ ಹಾನಿ ಅನ್ನುವಂಥದ್ದು ಈ ಮನೆಯ ಒಡೆಯರ, ಈ ಮನೆಯ ಮಾಲೀಕರ ನೋವಾಗಿದೆ. ಹಾಗಾಗಿ ಆದಷ್ಟು ಬೇಗ ಸರ್ಕಾರ, ಸ್ಥಳೀಯ ಆಡಳಿತ, ಅದರ ಜೊತೆಗೆ ತಾಲೂಕಾಡಳಿತ ಈ ಒಂದು ಮನೆಗೆ ಬರಬೇಕು, ಇವರ ನೋವನ್ನ ಕೇಳಬೇಕು ಅನ್ನುವಂಥದ್ದು ನಮ್ಮ ಕಳಕಳಿಯಾಗಿದೆ. ಕ್ಯಾಮರಾಮನ್ ಶ್ರೀಕಾಂತ್ ಜೊತೆ ಕಿರಣ್, ದಿಡುಪೆ. ನಾವೀಗ ಮಲವಂತಿಗೆ ಗ್ರಾಮದ ದಿಡುಪೆಯ ಮೇಲಹಿತ್ಲಿನಲ್ಲಿದ್ದೇವೆ. ಇಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ಹಾಗಾಗಿ ನಾವೀಗ ಗುಡ್ಡ ಕುಸಿತದ ಪ್ರತ್ಯಕ್ಷ ದರ್ಶನವನ್ನು ನಿಮ್ಮ ಮುಂದೆ ಇಡ್ತೇವೆ.
ರಾತ್ರಿ ಜೆತ್ತಿಪ್ಪುನಾಗ ಬಾರಿ ಮಲ್ಲ ಸೌಂಡ್ ಕೇಂಡು ಬೊಕ್ಕ ಲಕ್ಕದ್ ಬತ್ತನಾಗ ಪೂರ ಬರೆ ಜರಿದುಂಡು, ಗೋಡೆ ತಾಗುದುಂಡು, ಮಾಡು ಪೂರ ಪೋತುಂಡು. ಬೊಕ್ಕ ರಾತ್ರಿ ಪೋದು ಪಿದಾಯ್ಡ್ ಉಂತಿ ಎಂಕಲ.
ತಾಲೂಕಾಡಳಿತ ಬರಬೇಕಿತ್ತು ಇಲ್ಲಿಗೆ, ಆದ್ರೆ ಇಷ್ಟರವರೆಗೂ ಒಂದೇ ಒಂದು ಅಧಿಕಾರಿಗಳು ಇಲ್ಲಿ ಬರಲಿಲ್ಲ. ಮಣ್ಣು ಕುಸಿತಿರುವಂತದ್ದು ಹಾಗೇ ಇದೆ. ಇವತ್ತು ಇವರು ಇಲ್ಲಿ ನಿದ್ದೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವ್ರು ಏನ್ ಮಾಡ್ಬೇಕು ಅನ್ನುವಂಥದ್ದು ಈಗ ಇವರ ಪ್ರಶ್ನೆ ಆಗಿದೆ.
ನಾವು ಮಲವಂತಿಗೆ ಗ್ರಾಮದ ದಿಡುಪೆಯಲ್ಲಿ ಮತ್ತೊಂದು ಮನೆಯಲ್ಲಿದ್ದೇವೆ. ಮತ್ತೊಂದು ಮನೆ ಹತ್ರ ಕೂಡ ಗುಡ್ಡ ಕುಸಿತಿರುವಂಥದ್ದು ನೀವು ಈ ದೃಶ್ಯಗಳಲ್ಲಿ ಗಮನಿಸಬಹುದು. ಹೊಸ ಮನೆಯಾಗಿದೆ. ಹೊಸ ಮನೆಯ ಪಕ್ಕದಲ್ಲೇ ಒಂದು ಗುಡ್ಡ ಕುಸಿತಿರುವಂಥದ್ದು. ಎಷ್ಟರ ಮಟ್ಟಿಗೆ ಕುಸಿತಿದೆ ಅಂತ ಹೇಳಿದ್ರೆ ಅದಕ್ಕೆ ಅಡ್ಡಲಾಗಿ ಕಟ್ಟಿದ್ದಂತಹ ಕಲ್ಲುಗಳು ಕೂಡ ಈ ಗುಡ್ಡ ಕುಸಿದ ಒಟ್ಟಿಗೆ ಬಿದ್ದಿರುವಂಥದ್ದು. ಮನೆಯ ಪಕ್ಕದಲ್ಲೇ ಬಿದ್ದಿದೆ, ಮನೆಗೆ ಯಾವುದೇ ಹಾನಿಯಾಗಲಿಲ್ಲ. ಆದ್ರೆ ಹೊಸ ಮನೆಯಲ್ಲಿ ಕುಳಿತಿರುವಂತಹ ಇವರಿಗೆ ಇವತ್ತು ಬೀಳುತ್ತೋ ನಾಳೆ ಬೀಳುತ್ತೋ ಎನ್ನುವಂತಹ ಭಯದಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ಮತ್ತಷ್ಟು ಗುಡ್ಡಗಳು ಕುಸಿಯುವಂತಹ ಸಾಧ್ಯತೆ ಇಲ್ಲಿ ಕಾಣಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಈ ಮಣ್ಣಿನಲ್ಲಿ ನೀರು ತುಂಬಿಕೊಂಡಿದೆ. ನೀರು ತುಂಬಿರುವ ಕಾರಣ ಮತ್ತಷ್ಟು ಗುಡ್ಡ ಕುಸಿಯುವಂತಹ ಎಲ್ಲಾ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇದೆ. ಹೊಸ ಮನೆ ಕಟ್ಟಿದ್ದಾರೆ. ಹೊಸ ಮನೆಯ ಕೂಗಳತೆ ದೂರದಲ್ಲೇ ಈ ಮಣ್ಣು ಬಿದ್ದಿರುವಂತದ್ದು. ಕಲ್ಲುಗಳು ಒಟ್ಟಾರೆ ಸೇರ್ಕೊಂಡು ಇಲ್ಲಿ ಬಿದ್ದಿದೆ. ಸ್ವಲ್ಪ ಏನೋ ಒಂದು ಇವರ ಪುಣ್ಯನೋ ಗೊತ್ತಿಲ್ಲ, ಯಾಕೆಂತ ಹೇಳಿದ್ರೆ ಎಲ್ಲಾದ್ರೂ ಈ ಕಲ್ಲು ಮಣ್ಣುಗಳು ಒಟ್ಟಿಗೆ ಸೇರ್ತಿದ್ರೆ ಈ ಮನೆನೇ ನಾಶ ಆಗ್ತಿತ್ತು, ಮನೆನೇ ಧ್ವಂಸ ಆಗ್ತಿತ್ತು. ಆದ್ರೆ ಇವರ ದೇವರ ಒಂದು ಪುಣ್ಯನೋ ಗೊತ್ತಿಲ್ಲ, ಖಂಡಿತವಾಗ್ಲೂ ಅಲ್ಲಿ ಮನೆಯ ಕೂಗಳತೆ ದೂರದಲ್ಲಿ ಈ ಕಲ್ಲು ಮತ್ತು ಮಣ್ಣು ಬಿದ್ದಿದೆ. ಇದನ್ನ ತೆರವುಗೊಳಿಸಬೇಕು. ಅದರ ಜೊತೆಗೆ ಅದಕ್ಕೆ ಬೇಕಾದಂತಹ ಭದ್ರತೆಯನ್ನ ಮಾಡಬೇಕಾಗುತ್ತೆ. ಮತ್ತಷ್ಟು ಮಣ್ಣುಗಳು ಬೀಳುವಂತಹ, ಗುಡ್ಡಗಳು ಕುಸಿಯುವಂತಹ ಸಾಧ್ಯತೆ ಇರೋದ್ರಿಂದ ಅದಕ್ಕೆ ಬೇಕಾದಂತಹ ತಾತ್ಕಾಲಿಕ ನೆರವನ್ನಾದ್ರೂ ಕೂಡ ಇಲ್ಲಿನ ಸ್ಥಳೀಯಾಡಳಿತ, ತಾಲೂಕಾಡಳಿತ ಮಾಡುವಂತಹ ಎಲ್ಲ ಕೆಲಸಗಳನ್ನ ಮಾಡಬೇಕು. ಯಾಕೆಂತ ಹೇಳಿದ್ರೆ ಇವತ್ತು ಇವರು ಮಲಗಬೇಕು ಅಂತ ಹೇಳಿದ್ರೆ ಭಯದಲ್ಲೇ ಮಲಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವತ್ತು ಈಗ ಈ ಮಣ್ಣು ಬೀಳುತ್ತೋ ಅಥವಾ ನಾಳೆ ಬೀಳುತ್ತೋ ಎನ್ನುವಂತಹ ಪರಿಸ್ಥಿತಿಯಲ್ಲಿ ಈ ಒಂದು ಪ್ರದೇಶ ಇದೆ. ನೀವು ಗಮನಿಸಬಹುದು ಎಷ್ಟೆಷ್ಟು ದೊಡ್ಡ ಕಲ್ಲುಗಳನ್ನೇ ಈ ಒಂದು ಗುಡ್ಡ ಕುಸ್ತಿರುವಂತಹ ಸಂದರ್ಭದಲ್ಲಿ ಬಂದಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮತ್ತಷ್ಟು ಸಮಸ್ಯೆಗಳು, ಮತ್ತಷ್ಟು ಪರಿಣಾಮಗಳು ಖಂಡಿತವಾಗ್ಲೂ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇಲ್ಲಿ ಕಾಣಿಸ್ತದೆ. ಮಲವಂತಿಗೆ ಗ್ರಾಮದ ದಿಡುಪೆ ಬಳಿ ಇದು ಎರಡನೇ ಮನೆ. ಈ ರೀತಿಯಾಗಿ ಒಂದು ಗುಡ್ಡ ಕುಸ್ತಿರುವಂತದ್ದು ಇದು ಎರಡನೇ ಮನೆ. ಆ ಮನೆಯಲ್ಲಿ ಸಂಪೂರ್ಣವಾಗಿ ಮನೆ ಮೇಲೆ ಗುಡ್ಡ ಕುಸಿತಿದೆ. ಆದ್ರೆ ಕೂಗಳತೆ ದೂರದಲ್ಲೇ ಈ ಒಂದು ಗುಡ್ಡ ಬಿದ್ದಿರುವಂತದ್ದು ಈ ಮನೆಯಲ್ಲಿ. ಇನ್ನಷ್ಟು ಈ ಗುಡ್ಡ ಕುಸಿಯುವಂತಹ ಎಲ್ಲಾ ಸಾಧ್ಯತೆಗಳನ್ನು ನಾವು ಗಮನಿಸಬಹುದು. ಈ ವಿಜುವಲ್ ನೀವು ಗಮನಿಸಬಹುದು ಎಷ್ಟರ ಮಟ್ಟಿಗೆ ಕುಸಿದಿದೆ. ಇನ್ನಷ್ಟು ಕುಸಿಯುವಂತಹ ಸಾಧ್ಯತೆ ಕೂಡ ಇದೆ. ಯಾಕೆಂತ ಹೇಳಿದ್ರೆ ಅಲ್ಲೊಂದು ದೈವದ ಕಟ್ಟೆ ಕೂಡ ಇದೆ, ಅದರ ಬಳಿಯಿಂದಲೇ ಒಂದು ಗುಡ್ಡ ಕುಸಿತಿರುವಂತದ್ದು. ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಇದ್ರೂ ಕೂಡ ಗುಡ್ಡ ಕುಸಿಯುವ ಎಲ್ಲಾ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇದೆ.
2019ರ ಸಂದರ್ಭದಲ್ಲೂ ಕೂಡ ನಿರಂತರ ಮಳೆಯಿಂದಾಗಿ ದಿಡುಪೆ ಗ್ರಾಮದಲ್ಲಿ ಗುಡ್ಡಗಳು ಕುಸಿದಿರ್ಬೋದು, ಅದರ ಜೊತೆಗೆ ಪ್ರವಾಹವೇ ಉಂಟಾಗಿತ್ತು. ಆ ಸಂದರ್ಭದಲ್ಲಿ ಎಲ್ಲ ಆಡಳಿತದವರು, ಅಂದ್ರೆ ಸ್ಥಳೀಯ ಆಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಕೂಡ ನೆರವಿಗೆ ಬಂದಿತ್ತು. ಆದ್ರೆ ಈ ಬಾರಿ ಒಬ್ರು ಕೂಡ ಬಂದಿಲ್ಲ ಅನ್ನುವಂಥದ್ದು ಇಲ್ಲಿನ ಸಾರ್ವಜನಿಕರ ಆಕ್ರೋಶವಾಗಿದೆ. ಅಲ್ಲದೆ ಈ ಮನೆಯವರ ಕೂಡ ನೋವಾಗಿದೆ. ಯಾರಾದ್ರೂ ಬಂದು ಒಂದು ಸಹಾಯ ಮಾಡಿ, ಈ ಒಂದು ಪರಿಸ್ಥಿತಿ ಈ ರೀತಿಯಾಗಿ ನಿರ್ಮಾಣ ಆಗಿದೆ, ಅದಕ್ಕೊಂದು ಸ್ವಲ್ಪ ಆದ್ರೂ ಸಹಾಯ ಮಾಡಿ ಅನ್ನುವಂತಹ ಒಂದು ಕೂಗನ್ನ ಈ ಮನೆಯವರು ಹೇಳ್ತಾ ಇದ್ದಾರೆ. ಹೊಸ ಮನೆ ಇದೆ, ಹೊಸ ಮನೆಯ ಪಕ್ಕದಲ್ಲೇ ಈ ಒಂದು ಗುಡ್ಡ ಕುಸ್ತಿರುವಂತದ್ದು. ಗುಡ್ಡ ಕಲ್ಲಿನ ಜೊತೆಗೆ ಕುಸ್ತಿದೆ. ಆದ್ರೆ ಈ ಹೊಸ ಮನೆಯಲ್ಲಿ ಇವತ್ತು ಇವರು ನಿದ್ದೆ ಮಾಡ್ಲಿಕ್ಕೆ ಹೆದರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂತ ಹೇಳಿದ್ರೆ ಈಗ ಬೀಳುತ್ತೋ ಮತ್ತೆ ಬೀಳುತ್ತೋ ಎನ್ನುವಂತಹ ಮಟ್ಟಿಗೆ ಮತ್ತಷ್ಟು ಗುಡ್ಡ ಕುಸಿಯುವಂತಹ ಸಾಧ್ಯತೆ ಇದೆ. ಇದರ ಬಗ್ಗೆ ಮನೆಯ ಮಾಲೀಕರಿದ್ದಾರೆ ಹರೀಶ್ ಅವರು, ಅವ್ರ ಜೊತೆ ನಾವು ಕೆಲವೊಂದು ಪ್ರಶ್ನೆಗಳನ್ನ ಕೇಳೋಣ. ಸರ್, ಎಷ್ಟೊತ್ತಿಗೆ ಈ ಘಟನೆ ನಡೆಯಿತು?
ಹೊಸ ಮನೆ ನಮ್ಮದು. ನಾವು ಮೊನ್ನೆ ತಾನೇ ಜುಲೈ 13 ತಾರೀಕಿಗೆ ಗೃಹ ಪ್ರವೇಶ ಆಗಿದ್ದು. ಆದ ನಂತರ ನಮಗೆ ಮಳೆ ಬರ್ತಾ ಇತ್ತು ಜೋರು ಜೋರಾಗಿ. ಆದ ನಂತರ ನಿನ್ನೆ ರಾತ್ರಿ ಹೋಗುವಾಗ ಒಂದು 8 ಗಂಟೆ ಹೊತ್ತಿಗೆ ಎಲ್ಲೆಲ್ಲ ಕುಸಿತ ಬಂತು. ಕುಸಿತ ಬಂದು ಇನ್ನು ಬೆಳಿಗ್ಗೆ ನೋಡುವಾಗ ನಮಗೆ ರಾತ್ರಿ ಇಡೀ ನಿದ್ದೆನೇ ಇಲ್ಲ. ನಾವು ಕೂತ್ಕೊಂಡದ್ದು ಸುಮ್ಮನೆ, ಇಲ್ಲಿ ಹೊರಗಡೆ ಬಂದು ನಿದ್ದೆನೇ ಮಾಡಲಿಲ್ಲ ನಾವು. ಆದರೆ ಬೆಳಿಗ್ಗೆ ನೋಡುವಾಗ ಇಷ್ಟು ತನಕ ಇಲ್ಲಿವರೆಗೆ ಬಂದಿದೆ. ಇವತ್ತು ಈಗ ನಮಗೆ ನಿದ್ದೆ ಇಲ್ಲಿ ಕೂತ್ಕೊಳ್ಳುವಾಗ ಹೆದರಿಕೆ ಆಗ್ತಾ ಉಂಟು, ಎಂತ ಆಗ್ತದೆ ಅಂತ ಗೊತ್ತಾಗ್ತಿಲ್ಲ. ಆದರೆ ನಮಗೆ ಒಂದು ಏನಾದರೂ ಸಹಾಯ ಮಾಡಬೇಕಂತ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಯಾರಾದರೂ ಇಲ್ಲಿ ಬಂದು ಇದಕ್ಕೆ ಸಂಬಂಧಪಟ್ಟಾದ ಪಂಚಾಯತ್ನವರಾಗಲಿ, ಅದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾರಿಗಾದ್ರೆ ನಮಗೊಂದು ಸೂಕ್ತವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ, ನಮಗೆ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಅಲ್ಲಿಂದ ಇದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತೇನೆ.
ಕುಸ್ತಿತ್ತ ಏನಾದ್ರೂ ಇಲ್ಲಿ ಈ ತರ ಏನು ಸಮಸ್ಯೆಗಳಾಗಿತ್ತ?
ಆಗಿತ್ತು 2019ರಲ್ಲಿ ಆವಾಗ ದಿಡುಪೆ ಮತ್ತು ಚಾರ್ಮಾಡಿಯಲ್ಲಿ ಆಗುವಾಗ ಇಲ್ಲಿ ಕೂಡ ಭೂಕುಸಿತ ಆಗಿತ್ತು. ಆದರೆ ಆಗ ಆಗಿತ್ತು, ಆದರೆ ಮನೆಗೇನು ಆಗಿರಲಿಲ್ಲ ಹಾನಿ ಆ ಥರ.
ಕಲ್ಲುಗಳ ಜೊತೆಗೆ ಗುಡ್ಡ ಕೂಡ ಕುಸ್ತಿದೆ. ಆ ಸ್ಥಳೀಯರು ಕೂಡ ಸಾಕಷ್ಟು ನೆರವುಗಳನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಬಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಶ್ರಮಜೀವಿಗಳಂತ ಅವ್ರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯರೊಬ್ರು ನಮ್ ಜೊತೆ ಇದ್ದಾರೆ. ಸರ್, ನೀವು ಈ ಘಟನೆ ನಡೆದಾಗ ಯಾವಾಗ ಬಂದ್ರಿ, ಏನಾಗಿತ್ತು ಆ ಪರಿಸ್ಥಿತಿ ಆ ಸಂದರ್ಭದಲ್ಲಿ?
ಸರಿ, ಪಾಪ ಮುರಾಣಿ ಪೊಸ ಇಲ್ಲು ಕಟ್ಟದು ಕುಲ್ಲುನಾತಿ. ಪಾಪ ಅಕ್ಲೆಗ್ ಜಾಗದ ಸಮಸ್ಯೆ ಒಲ್ಲ ಜಾಗ ಜನರ ಮುಲ್ಪಗಲು ಇಲ್ಲು ಕಟ್ಟದು ಕುಲ್ಲುದೆರ್. ಅಂಚ ಈ ಒಂಜಿ ಗುಡ್ಡೆ ಜರಿದು ಬಾರಿ ಮಲ್ಲ ಅಪಾಯದ ಒಂಜಿ ಸನ್ನಿವೇಶ ಉಲ್ಲೆರ್. ನೆಕ್ ಸರ್ಕಾರ ಅತ್ತನ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಮಾಂತರ ಕೈ ಜೋಡಿಸೋದು ಈ ಒಂಜಿ ಮುಕಲ್ನ ಕುಟುಂಬದ ರಕ್ಷಣೆಗೆ ಉಂತೋಡು ಪಂಡದ ಎಂಕ್ಲ್ನ ಗ್ರಾಮಸ್ಥರ ಅಭಿಪ್ರಾಯ. ಎಂಕ್ಲ ಗ್ರಾಮದ ಗ್ರಾಮಸ್ಥರು ಏತ್ ಅಕ್ಲೆ ಸಹಕಾರ ಮಲ್ಪರ ತೀರ್ಂಡು ಆತ್ ಎಂಕ್ಲು ಸಹಕಾರ ಮಲ್ಪ ಮಾತೆರ್ ಒಟ್ಟು ಸೇರ್ದು ಎಂಕ್ಲು ಪಂಡೊಂದುಲ್ಲ. ಅಂಚಿನ ಮಕ್ಕಳ ಬತ್ತನಂತ ಪರಿಸ್ಥಿತಿ ಏರಿಯಾಗಳ ಬರ್ರ ಬಲ್ಲಿ ಆಂಡ ನೆನ್ನು ಮಕ್ಕಳನ್ನ ಒಂಜಿ ಈ ಒಂಜಿ ಕುಟುಂಬದ ಜೀವನಕ್ಕೋಸ್ಕರ ಮಾತೆರ್ಲ ಕೈ ಜೋಡಿಸೋದು ಒಂಜಿ ಒಂಜಿ ಬತ್ತನಂಚಿನ ಸಮಸ್ಯೆನ ಪರಿಹಾರ ಮಲ್ಪೊಡು ಮಲ್ಪುನ ಒಂಜಿ ಎಂಕ್ಲ ಭಾವನೆ.
ಹೊಸ ಮನೆಯಲ್ಲಿದ್ದಾರೆ, ಆದ್ರೆ ನೆಮ್ಮದಿ ಇಲ್ಲ. ಯಾಕೆಂತ ಹೇಳಿದ್ರೆ ಗುಡ್ಡ ಈಗ ಕುಸಿಯುತ್ತೋ ಮತ್ತೆ ಕುಸಿಯುತ್ತೋ ಎನ್ನುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದಷ್ಟು ಗುಡ್ಡ ಕುಸಿದಿರುವಂತಹ ತೆರವು ಕಾರ್ಯಕ್ರಮ ಈಗ ಕಾರ್ಯಗಳು ಈಗ ನಡೀತಾ ಇದೆ. ಆದ್ರೆ ಇವರ ಮನದಲ್ಲಿ ಭಯ ಖಂಡಿತವಾಗ್ಲೂ ಇದೆ. ಇವರ ಒಂದೇ ಒಂದು ಬೇಡಿಕೆ, ಸ್ಥಳೀಯ ಆಡಳಿತ ಆಗಿರ್ಬೋದು, ತಾಲೂಕಾಡಳಿತ ಆಗಿರ್ಬೋದು, ಸರ್ಕಾರನೇ ಖಂಡಿತವಾಗ್ಲೂ ನಮ್ಮ ನೆರವಿಗೆ ಬರಬೇಕು. ಯಾಕೆಂತ ಹೇಳಿದ್ರೆ ಇದೆಲ್ಲ ನಿಭಾಯಿಸ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಈ ಮನೆಯವರ ಒಂದು ನೋವು. ಕ್ಯಾಮರಾಮ್ಯಾನ್ ಶ್ರೀಕಾಂತ್ ಜೊತೆ ಕಿರಣ್, Didupe.